ರೇಣುಕಾಸ್ವಾಮಿಯವರ ಭೀಕರ ಕೊಲೆಯ ಫೋಟೋಗಳು ಇದೀಗ ವೈರಲ್ ಆಗಿರುವಂಥದ್ದು. ಈ ಸಂಬಂಧವಾಗಿ ಮಾತಾಡಲಿಕ್ಕೆ ರೇಣುಕಾಸ್ವಾಮಿಯವರ ಸಹೋದರಿ ಸುಚೇತಾ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಅಣ್ಣನ ಕೊಲೆಯ ಫೋಟೋಗಳು ಈಗ ವೈರಲ್ ಆಗಿರುವಂಥದ್ದು, ಈ ಬಗ್ಗೆ ನೀವು ಫೋಟೋ ನೋಡಿದ ಮೇಲೆ ಏನನ್ನಿಸ್ತು?
ಸರ್, ತುಂಬ ಬೇಜಾರಾಯಿತು. ನಮ್ಮ ಫ್ಯಾಮಿಲಿಯವ್ರು ಯಾವತ್ತೂ ಯಾರನ್ನೂ ಬೇಡ್ದವರಲ್ಲ, ಅಂಥದ್ದು ಈತ ಪ್ರಾಣ ಭಿಕ್ಷೆ ಬೇಡ್ತಿದ್ದಾನೆ ಅಂದರೂ ಕೂಡ ಅವ್ರಿಗೆ ಕರುಣೆ ಬಂದಿಲ್ವಾ? ಒಬ್ಬ ತಮ್ಮನ ರೀತಿ ಅವನನ್ನು ಕ್ಷಮಿಸ್ಬಿಡ್ಬೋದಾಗಿತ್ತು. ಹೊಡೆದಿದ್ರು ಓಕೆ, ಅವ್ರು ಯಾವ ರೀತಿಯಲ್ಲಿ ಹೊಡೆದಿದ್ರು ಅವನನ್ನು ಹೊಡೀಲಿ, ವಾಪಸ್ ಕಳಿಸ್ಬೋದಿತ್ತಲ್ಲ. ತ ಒಬ್ಬ ತಮ್ಮನ ರೀತಿಯಲ್ಲಿ ಈಗ ಅಭಿಮಾನಿಗಳನ್ನ ತಮ್ಮನ ಅಣ್ಣನ ರೀತಿ ನೋಡೋವಂಥವ್ರು ಎಷ್ಟೋ ನಟರುಗಳಿದ್ದಾರೆ ಈಗಿನ ಇದರಲ್ಲಿ. ಆತ ಕೂಡ ಒಬ್ಬ ತಮ್ಮನ ರೀತಿ ನೋಡು, ಆಯಿತು ತಪ್ಪು ಮಾಡಿದ್ಯಾ, ಇನ್ನು ಮುಂದೆ ಈ ತಪ್ಪು ಆಗಬಾರ್ದು ಅಂತ ಹೇಳಿ ಅವ್ನು ಯಾವ ರೀತಿ ಇದ್ನೋ ಆ ರೀತಿ ಅವ್ರನ್ನ ಕಳಿಸಿದರೆ ಜೀವ ಉಳಿತಿತ್ತು, ಒಂದು ಮನೆತನ ಹೆಂಗೋ ನಡೀತಿತ್ತು. ಒಂದು ಕೊಲೆ ಮಾಡಿಬಿಟ್ಟು ಒಂದು ಜೀವ ತೆಗೆದು ಇವತ್ತು ಇಡೀ ಮನೆಯೇ ಅವರು ಸರ್ವನಾಶ ಮಾಡಿದ್ದಾರೆ. ಯಾಕಂದರೆ ಮನೆಗೆ ಆಧಾರ ಆಗಿದ್ದ ಅವನೇ ಮಗ. ಇವತ್ತು ಪ್ರತಿಯೊಂದು ಮನೆ ಜವಾಬ್ದಾರಿ ಎಲ್ಲ ಅವನೇ ನೋಡ್ತಿದ್ದ. ಈಗ ಯಾರು ನೋಡಬೇಕು? ಈಗ ಅಜ್ಜಿನ ಅವ್ರು ಬೆಡ್ ರಿಡನ್ ಇದ್ದಾರೆ, ಅವ್ರಿಗೆ ಬ್ರದರ್ನ ಕರೆಸೋದು, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋದು, ಅಪ್ಪ ಅಮ್ಮನ ನೋಡೋದು, ಹೆಂಡ್ತಿನ ನೋಡೋದು. ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಅಂದಾಗ ಆ ಟೈಮಲ್ಲಿ ಅವಳು ಸ್ವಲ್ಪ ವೀಕ್ನೆಸ್ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಕೂಡ ಅವನೇ ಒಂದು ವಾರದ ರಜೆ ಇತ್ತು ಅಂತ ಹೇಳಿಬಿಟ್ಟು ಇಡೀ ದಿನ ಅವನೇ ಇದ್ದು ಅವಳನ್ನ ಕಾಳಜಿ ಮಾಡಿದ್ದಾನೆ, ಅವಳನ್ನ ನೋಡ್ಕೊಂಡಿದ್ದಾನೆ. ಈ ಥರ ಇದ್ದಾಗ ಈ ಸಡನ್ಲಿ ಈ ಥರ ಒಂದು ಘಟನೆ ಆಯಿತು ಅಂದಾಗ ನಾವು ಯಾವ ರೀತಿ ಈ ಘಟನೆಯನ್ನು ಸುಧಾರಿಸ್ಕೋಬೇಕು? ಅವ್ನು ಎಷ್ಟು ಬೇಡ್ಕೊಂಡಿದ್ದಂತಾನೆ, ಒಬ್ಬ ಸಹೋದರನ ರೀತಿ ಅವನನ್ನು, ಒಬ್ಬನ ತಮ್ಮನ ರೀತಿ ಅವನನ್ನು ಬಿಟ್ಟು ಕಳಿಸಿದ್ರು ಆಗಿತ್ತು. ಇಷ್ಟು ಕೊಲೆ ಮಾಡೋ ಅಂಥದ್ದು ಅದು ಮನುಷ್ಯತ್ವ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ನಿಮ್ಮ ಅಣ್ಣವರು ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಮೆಸೇಜ್ ಹಾಕಿದ್ರು, ಮೆಸೇಜ್ ಹಾಕಿದ್ರಿಂದಲೇ ಈ ಕೊಲೆ ಆಯಿತು ಅನ್ನೋ ಅನ್ನುವಂಥದ್ದು ಕೂಡ ಆರೋಪ ಇದೆ.
ಸರ್, ಮೆಸೇಜ್ ಹಾಕಿದ್ದ ಅನ್ನೋದು ನಾವು ಮೊನ್ನೆ ಮೀಡಿಯಲ್ಲಿ ನೋಡಿದಾಗ ಗೊತ್ತಾಯ್ತು. ಅದಕ್ಕೂ ಮುಂಚೆ ಹೇಳ್ತಿದ್ರು, ಬಟ್ ನಮ್ಮ ಬ್ರದರ್ ಯಾವತ್ತೂ ಆ ರೀತಿ ಇರ್ದೋರಲ್ಲ ಅವನು. ಅವನು ಯಾಕೆಂದರೆ ಹೆಣ್ಮಕ್ಳಿಗೆ ಅಷ್ಟು ಗೌರವ ಕೊಡ್ತಿದ್ದ, ಹೆಣ್ಮಕ್ಳು ಅಂದರೆ ಅಷ್ಟು ಇದನ್ನು ಮಾಡ್ದ. ಬಟ್ ಇವ್ರಿಗೆ ಮೆಸೇಜ್ ಹಾಕಿರೋದು ನಿನ್ನೆ ನಾವು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೇ ಗೊತ್ತಾಯ್ತು ಹೊತ್ತು ಅದ್ರ ಬಗ್ಗೆ ನಮಗೆ ಇಲ್ಲಿವರೆಗೂ ಯಾವುದೂ ಮಾಹಿತಿ ಇರಲಿಲ್ಲ. ಅವನು ಆ ರೀತಿ ಮಾಡಿದ್ದ, ಅದಕ್ಕೆ ಇವ್ರು ಕರ್ಕೊಂಡೋಗಿ ಈ ಥರ ಕೊಲೆ ಮಾಡಿದರು ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ. ನಿನ್ನೆ ಏನು ಟಿ ವಿಯಲ್ಲಿ ನೋಡಿದ್ವೋ ಅದೇ ಗೊತ್ತಾಗಿದ್ದು. ಬಟ್ ಅವನು ಆ ರೀತಿ ಮಾಡಿದರೂ ಕೂಡ ಪವಿತ್ರ ಗೌಡ ಅವರು ಕೂಡ ಎಲ್ಲೋ ಒಂದು ತಮ್ಮ ಮಾಡಿರ್ಬೋದು ಅಥವಾ ನನ್ನ ಸಹೋದರ ಮಾಡಿರ್ತಾನೆ, ಏನೋ ಗೊತ್ತಿಲ್ಲದೆ ಅಚಾನಕ್ ಒಂದು ಘಟನೆ ಆಗಿರುತ್ತೆ, ಒಂಥರ ಆಗಿ ಮಾಡಿರ್ತಾನೆ, ಇನ್ನು ಮುಂದೆ ಈ ಥರ ಮಾಡಬೇಡ ಅಂತ ಹೇಳಿ ಅವರು ಕೂಡ ತಮ್ಮನ ರೀತಿ ನೋಡಿ ಅವನನ್ನು ವಾಪಸ್ ಬಿಡ್ಬೋದಾಗಿತ್ತು. ಅವನು ಕೂಡ ಅವ್ರಿಗೆ ಕೂಡ ಅವ್ನು ಬೇಡ್ಕೊಂಡ್ರು ಕೂಡ ಆ ರೀತಿ ವಾಪಸ್ ಕಳಿಸ್ಬೋದಿತ್ತು ಅವರು.
ಒಂದು ಹೆಣ್ಣಿಗೋಸ್ಕರವಾಗಿ ಹಲವು ಸಾಮ್ರಾಜ್ಯಗಳೇ ಉರುಳಿರುವಂಥ ಉದಾಹರಣೆಗಳಿದೆ. ಅದರಲ್ಲೂ ಈ ಬಾರಿ ನಿಮ್ಮ ಸಹೋದರ ಮನೆಯಲ್ಲಿ ಹಗಲು ರಾತ್ರಿ ಇದ್ದವನು, ನಿಮ್ಮ ಕಷ್ಟ ಸುಖಗಳ ಸ್ಪಂದಿಸ್ತಿದ್ದ ಇಂಥ ಸಹೋದರ ಒಂದು ಹೆಣ್ಣಿಗಾಗಿ ಬಲಿಯಾಗಿದ್ದು ದರ್ಶನ್ ಅವರ ಈ ಕ್ರೂ ಕ್ರೌರ್ಯ ಏನಂತೀರ?
ಸರ್, ಅವ್ರ ಕ್ರೂರತನನ ಇಡೀ ದೇಶನೇ ನೋಡಿದೆ. ಈಗ ನಾನು ಹೇಳೋದಲ್ಲ, ಇಡೀ ದೇಶ ನೋಡಿದೆ. ಕಾನೂನಲ್ಲಿ ಏನು ಅವ್ರಿಗೆ ಶಿಕ್ಷೆ ಕೊಡುತ್ತೋ ಆ ಶಿಕ್ಷೆ ನಾವೆಲ್ಲರೂ ಒಪ್ಕೊಳ್ತೀವಿ. ನಮ್ಮ ಇಡೀ ಫ್ಯಾಮಿಲಿ ಬ್ರದರ್, ನಮ್ಮ ಬ್ರದರ್ ಸಾವಿಗೆ ನ್ಯಾಯ ಸಿಗಬೇಕು. ನಾವು ನ್ಯಾಯ ಕೊಡಿಸ್ತಾರೆ, ಕಾನೂನು ನ್ಯಾಯ ಸಿಗುತ್ತೆ ಅನ್ನೋ ಭರವಸೆಯಲ್ಲಿದ್ದೀವಿ, ಸಿಗುತ್ತೆ ಅಂದ್ಕೊಂಡಿದ್ದೀವಿ.
ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಿದೆಯಾ? ಇಷ್ಟೆಲ್ಲ ತನಿಖೆ ಕೂಡ ನಡೀತಾ ಇದೆ, ಪೊಲೀಸ್ ಇಲಾಖೆ ತುಂಬ ದಕ್ಷವಾಗಿ ಕೆಲಸ ಮಾಡ್ತಿದೆಯಾ? ನಿಮಗೆ ಏನು ಅನ್ನಿಸ್ತಾ ಇದೆ?
ಇಲ್ಲ, ಪೊಲೀಸರು ತುಂಬ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಅವರು ಪ್ರತಿಯೊಂದು ಸಾಕ್ಷಿ ಸಮೇತ ಕಲೆ ಹಾಕಿ ಇವತ್ತು ಎಲ್ಲ ಥರದ್ದು ಚಾರ್ಜ್ ಶೀಟಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ಸಣ್ಣ ಸಾಕ್ಷಿಯಿಂದ ಹಿಡಿದು ಕೂಡ ಎಲ್ಲದು ಕೂಡ ಅವರು ಡಿ ಗ್ಯಾಂಗ್ ವಿರುದ್ಧನೇ ಸಾಕ್ಷಿಗಳು ಮಾಡಿದ್ದಾರೆ. ಅವ್ರು ಚೆನ್ನಾಗಿ ತನಿಖಾ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗೂ ತನಿಖಾಧಿಕಾರಿಗಳು ಕೂಡ ನಾವು ತುಂಬ ಹೃದಯ ಧನ್ಯವಾದ ಹೇಳ್ತೀವಿ. ಇವತ್ತೆಲ್ಲ ಥರದಿಂದ ಈ ಒಂದು ಕೇಸ್ ಇಷ್ಟರ ಮಟ್ಟಿಗೆ ಆಗ್ತಿದೆ ಅಂತಂದರೆ ಪೊಲೀಸವರಿಂದನೇ ಇದು ನಡೀತಾ ಇದೆ ಅಂತಂದು ಹೇಳ್ತೀವಿ ನಾವು.
ಒಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ನಡೆದಂತಹ ಕ್ರೌರ್ಯಕ್ಕೆ ತಕ್ಕನಾದಂತಹ ಶಿಕ್ಷೆಯಾಗಬೇಕು ಅನ್ನುವಂತಹ ಆಗ್ರಹವನ್ನ ರೇಣುಕಾಸ್ವಾಮಿ ಅವರ ಸಹೋದರಿ ಸುಚೇತಾ ಅವರು ಮಾಡ್ತಾ ಇರ್ತಕ್ಕಂಥದ್ದು. Camera person Rajashekhar, B T V news, Chitradurga.